ಹಾಯ್ ಹಲೋ ಎಲ್ರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಯಾಕೋ ಬಿಂದಿ ಸ್ವಲ್ಪ ಸೈಜ್ ಆಗಿದೆ ಅಂತ ಅನ್ಕೊಂಡೆ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ತುಂಬಾ ಜನ ನನ್ಗೆ hair fall hair fall hair fall ಅದ್ರ ಬಗ್ಗೆ ತುಂಬಾ ಕ್ವಶನ್ಸ್ ಕೇಳ್ತಾರೆ. ಸೊ ನನ್ನ ಹೇರ್ ಲಾಂಗ್ ಇದೆಯಲ್ಲ, ಸೊ ಅದ್ರ ಮೇಲೆನೆ ತುಂಬಾ ಕ್ವಶನ್ಸ್ ಬರ್ತಾ ಇದೆ. ಸೊ ಹಂಗಾಗಿ ನಾನು ಇವತ್ತು ಒಂದು ಬೆಸ್ಟ್ ಒಂದು five to six hair fall control ಆಗೋಂಥ Shampoos ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಕ್ಚುಲಿ ನೈಟಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಅರೌಂಡ್ ಒಂದು seven thirty eight o'clock. So ಪಾಪು ಮಲಗಿದ್ದಾನೆ. ಸೊ ಹಂಗಾಗಿ ಸ್ವಲ್ಪ ಲೈಟ್ಸ್ ಎಲ್ಲ ಹಾಕೊಂಡಿದ್ದೀನಿ, ಸ್ವಲ್ಪ ಡಿಮ್ಮ ಕಾಣಿಸ್ತಾ ಇದೆ ಫೇಸ್ ಎಲ್ಲ ಅಷ್ಟೇನೆ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸ್ವಲ್ಪ ನಾನು ಇವಾಗ ನನ್ನ ಹಸ್ಬೆಂಡ್ ಮನೇಲಿದ್ದೀನಿ, ಸೊ ನನಗೆ ಟೈಮ್ ಸಿಗ್ತಾ ಇಲ್ಲ ವ್ಲಾಗ್ಸ್ ಮಾಡೋದಕ್ಕೆ. ಇನ್ನು ಸ್ವಲ್ಪ ಟೈಮ್ ಮಾಡ್ಕೊಂಡು ಮಾಡಬೇಕು ಅಂದ್ಕೊಳ್ತಿದ್ದೀನಿ. ಆ್ಯಂಡ್ ಹೆಲ್ತ್ ಇಶ್ಯೂಸ್ ಇತ್ತು, ಸ್ವಲ್ಪ ಫೀವರ್ ಎಲ್ಲ ಜಾಸ್ತಿ ಬಿಟ್ಟು ಬಿಟ್ಟು ಬರ್ತಾ ಇತ್ತು. ಹಾಗಾಗಿ ಬ್ಲಡ್ ಚೆಕಪ್ ಎಲ್ಲ ಮಾಡಿಸ್ಕೊಂಡ್ಬಂದೆ ನಿನ್ನೆ, ಏನು ಪ್ರಾಬ್ಲಮ್ ಇಲ್ಲ ಅಂದಿದ್ದಾರೆ. ಸ್ವಲ್ಪ ವೈಟ್ ಬ್ಲಡ್ ಸೆಲ್ ಸ್ವಲ್ಪ ಲೈಟಾಗಿ ಒಂದು ಬಾರ್ಡ್ರಲ್ಲಿ ಸ್ವಲ್ಪ ಅದೆಷ್ಟೋ ಪರ್ಸೆಂಟ್ ಕಮ್ಮಿ ಇದೆ ಅಂತ ಹೇಳಿದ್ದಾರೆ ಅಷ್ಟೇ. ಸೊ ರಿಕವರ್ ಆಗುತ್ತೆ ನೋಡೋಣ, ಒಂದು ಟೂ ಡೇಸ್ ಬಿಟ್ಟು ಮತ್ತೆ ಮಾಡಿಸಿ ಅಂತ. ಇವಾಗ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಾ ಇದ್ದೀನಿ, ಫೀವರ್ ಎಲ್ಲ ಏನಿಲ್ಲ ನಿನ್ನೆಯಿಂದ. ಸೊ ಹಂಗಾಗಿ ಒಂದು ಟೂ ತ್ರೀ ಡೇಸ್ ಯಾವುದೇ ರೀತಿ ವ್ಲಾಗ್ಸ್ ಹಾಕಾಗಿಲ್ಲ. ಅಂಡ್ ತುಂಬಾ ಜನ ನಮ್ಮ ಪಾಪದು ಡೈಲಿ ರೂಟೀನ್ ಕೇಳ್ತಾ ಇದ್ದೀರಾ. ಎಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಒನ್ ಡೇ. ನಾನು ಅದನ್ನ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡ್ಕೊಂಡು ಹೋಗ್ತೀನಿ. ಸ್ವಲ್ಪ ಕಷ್ಟ ಇವಾಗ ಗೊತ್ತಿರುತ್ತೆ, ಪಾಪುನ ಇಟ್ಕೊಂಡು ಎಲ್ಲಾನು ಮ್ಯಾನೇಜ್ ಮಾಡೋದು. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಗ್ತದೆ ಅಂತ ಅಷ್ಟೇ. ಆ್ಯಂಡ್ ಬನ್ನಿ ಇವಾಗ ಯಾಕೆ ತಡ ಮಾಡೋದು. ಆ್ಯಂಡ್ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಇತ್ತೀಚೆಗೆ ನನಗೆ ತುಂಬ ಅಂದರೆ ತುಂಬ ಹೇರ್ ಫಾಲ್ ಕಮ್ಮಿ ಆಗಿದೆ. ಸೊ ನನ್ಗನ್ಸೋ ಮಟ್ಟಿಗೆ ನಾರ್ಮಲಾಗಿ ಯೂಶಲಿ ನಾನು ಕಮ್ಮಿನೇ ಹಾಕ್ತಾ ಇದ್ದಿದ್ದು, ಇತ್ತೀಚೆಗೆ ಇನ್ನೂ ತುಂಬ ಕಮ್ಮಿ ಆಗಿದೆ. ಸೊ ನಾನು ಯಾವಾಗ ಈ ಪ್ರೆಸೆಂಟ್ ತುಂಬ ಜನನು ನನಗೆ ಯಾವ ಶಾಂಪು ಯೂಸ್ ಮಾಡ್ತಾ ಇದ್ದೀರಾ ಮಾಡ್ತೀರಾ ಅಂತೆಲ್ಲ ಕೇಳಿದ್ದೀರಾ. ಸೊ ನಾನು ಇವತ್ತು ಎಲ್ಲದಕ್ಕೂ ಫುಲ್ಲು ಕಂಪ್ಲೀಟಾಗಿ ಒಂದು ವ್ಲಾಗಲ್ಲೇ ಹೇರ್ ಫಾಲ್ ವ್ಲಾಗ್ ಅಂತಾನೆ ಮಾಡಬೇಕು ಕಂಟ್ರೋಲ್ ಮಾಡೋದಕ್ಕೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಪರವಾಗಿಲ್ಲ, ಹಂಗಾಗಿ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿನ ವ್ಲಾಗ್ನ. ಮೊದಲನೇದಾಗಿ ನಾನು ಹೇಳ್ಬೇಕಂದ್ರೆ ಶೋರ್ ಆಗಿ ನನ್ನ personal experience Dove hair fall rescue shampoo ಅಂತ ಇದೆಯಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಂಡ್ ಇದನ್ನ ಯೂಸ್ ಮಾಡೋದ್ರಿಂದ ಈ ಶಾಂಪೂನ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಶೈನಿಂಗ್ ಬರುತ್ತೆ, ಕೂದಲು ಸ್ಮೂತ್ ಆಗುತ್ತೆ. ಏನಕ್ಕೆ ಹೊರಗಡೆ ಎಲ್ಲ ಹೋಗಿ ಮಾಡಿಸ್ಕೊಂಡ್ ಬರ್ಬೇಕಲ್ವಾ? ತುಂಬಾ ಜನ ನನ್ಗೆ ಅದೊಂದು ಕ್ವಶನ್ ಕೇಳ್ತಾರೆ, ನೀವು ಹೇರ್ ಸ್ಟ್ರೈಟ್ ಮಾಡ್ತಿದ್ದೀರಾ, ಸ್ಮೂತ್ ಮಾಡ್ತಿದ್ದೀರಾ? ನಿಜವಾಗ್ಲೂ ಅದೆಲ್ಲ ಇಲ್ಲ, ನಾವೆಲ್ಲ ಮಿಡಲ್ ಕ್ಲಾಸ್ ಅವರು. ಅಂದ್ರೆ ಆ ಥರದ್ದೆಲ್ಲ ಇಂಟ್ರೆಸ್ಟ್ ನನ್ಗೂ ಇಲ್ಲ, ನಮ್ಮ ಪಾರ್ಲರ್ ಅಂತಾನೆ ಹೋಗಲ್ಲ. ಆ ಇವನ್ ಐಬ್ರೋ ಮಾಡ್ಸೋದಕ್ಕಾಗ್ಲಿ ಪ್ರತಿಯೊಂದಕ್ಕೂ ಅಷ್ಟೇ ನಾನೇ ಓನಾಗೆಲ್ಲ ಮಾಡ್ಕೊಳ್ಳೋದು ಮನೇಲೇನೆ. ರೇಸರ್ ಅಥವಾ ಏನಾದ್ರು ಯೂಸ್ ಮಾಡ್ಕೊಂಡು ಥ್ರೆಡ್ ಅಷ್ಟೇ. ಅದು ಬಿಟ್ಟರೆ ನಾನು ಯಾವುದೇ ಪಾರ್ಲರ್ ಅಂತ ಹೋಗಿಲ್ಲ. ಏನಾದ್ರೂ ಥಿಂಗ್ಸ್ಗಳು ಬೇಕಾಗುತ್ತಲ್ವಾ, ಏನಾದರೂ ಪ್ರಾಡಕ್ಟ್ಸ್ಗಳು ಆ ಥರ ತೊಗೊಂಬರಕ್ಕಷ್ಟೇ ಹೋಗೋದು. ಸೊ ಹಂಗಾಗಿ ನಾನು ಯಾವುದೇ ರೀತಿ ಪಾರ್ಲರ್ಗೆ ಹೋಗಿಲ್ಲ, ಹೇರ್ ಕಟ್ಟು ಮಾಡಿಸಿಲ್ಲ, ಏನಿಲ್ಲ. ಹೋಪ್ ನಿಮಗೆ ಇವತ್ತು ಆನ್ಸರ್ ಸಿಕ್ತು ಅಂತ ಅನ್ಕೊಳ್ತೀನಿ. ಯಾವಾಗಲೂ ಕೇಳ್ತಾನೆ ಇರ್ತೀರಾ ಮತ್ತೆ ಮತ್ತೆ ತುಂಬ ಜನ, ಅಂದರೆ ಹೊಸದಾಗಿ ವಿಸಿಟ್ ಮಾಡೋರು. ಸೊ ಅದಕ್ಕೋಸ್ಕರ ಹೇಳ್ತೀನಿ, ದಯವಿಟ್ಟು ನೀವು ಈ ಒಂದು ಶಾಂಪೂನ ಯೂಸ್ ಮಾಡಿ ನೋಡಿ. ಸಾರಿ, ಅದು ನೋಟಿಫಿಕೇಶನ್. ಸೊ ಯೂಸ್ ಮಾಡಿ ನೋಡಿ, ನಿಮ್ಗೇನೆ ಒಂದು ಬೆಸ್ಟ್ Result ಸಿಗುತ್ತೆ. ಆ್ಯಂಡ್ ಎರಡನೇದಾಗಿ ಶಾಂಪೂ ಬಂದ್ಬಿಟ್ಟು ಹಿಮಾಲಯ ಅವ್ರದ್ದು ಚೆನ್ನಾಗಿದೆ, anti hair fall control shampoo ಅಂತ ಸಿಗುತ್ತೆ. ಅದೂ ತುಂಬ ಚೆನ್ನಾಗಿದೆ. ಹಿಮಾಲಯ ಪ್ರಾಡಕ್ಟ್ಸ್ಗಳು ತುಂಬಾನೇ ತುಂಬ ಚೆನ್ನಾಗಿದೆ. ಸೊ ನೀವು ಆ ಶಾಂಪೂನ ಯೂಸ್ ಮಾಡ್ಬೋದು. ಆ್ಯಂಡ್ ಮೂರನೇದಾಗಿ ಬಂದ್ಬಿಟ್ಟು ಲಾರಿಯಲ್ ಪ್ಯಾರಿಸ್ ಅವ್ರದ್ದು ರೆಸಿಸ್ಟ್ ತ್ರೀ ಎಕ್ಸ್ ಅನ್ನೋದು ಒಂದು ಹೇರ್ ಫಾಲ್ ಕಂಟ್ರೋಲ್ ಶಾಂಪೂ ಬರುತ್ತೆ. ಅದಂತೂ ಅಲ್ಟಿಮೇಟ್, ತುಂಬ ಚೆನ್ನಾಗಿದೆ ಅದನ್ನು. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸನ್ಸಿಲ್ಕ್ ಅವ್ರದ್ದು ಹೇರ್ ಹೇರ್ ಫಾಲ್ ಸೊಲ್ಯೂಷನ್ ಅಂತ ಶಾಂಪೂ ಇದೆ. ನಾರ್ಮಲಿ ನಾವು ಸನ್ಸಿಲ್ಕ್, ಚಿಕ್ ಶಾಂಪೂ, ಕ್ಲಿನಿಕ್ ಪ್ಲಸ್ ಎಲ್ಲ ಯೂಸ್ ಮಾಡ್ತೀವಿ. ಅದರಲ್ಲೂ ಕೆಲವೊಂದರಲ್ಲಿ ಹೇರ್ ಫಾಲ್ ಕಂಟ್ರೋಲ್ ಥರದ ಸೊಲ್ಯೂಷನ್ Shampoosಗಳಿದೆ, ನೀವು ಸ್ಟೋರ್ಗಳಲ್ಲಿ ಕೇಳಿದ್ರೆ ಸಿಗುತ್ತೆ. ಸೊ ಈ ಒಂದು ಸನ್ಸಿಲ್ಕ್ ಹೇರ್ ಫಾಲ್ ಸೊಲ್ಯೂಷನ್ ಶಾಂಪೂನ ಯೂಸ್ ಮಾಡಿ. ಅದು ತುಂಬಾ ನಮಗೆ ಒಂಥರ ನಾರ್ಮಲ್ ಆಗಿ ಯೂಸ್ ಮಾಡ್ತೀವಲ್ಲ, ಗೊತ್ತಾಗುತ್ತೆ. ಅದು ತುಂಬಾ ಚೆನ್ನಾಗಿದೆ ಶಾಂಪೂ. ನೆಕ್ಸ್ಟ್ ಬಂದ್ಬಿಟ್ಟು ಯಾವ ಶಾಂಪೂ ಅಂತ ಅಂದ್ರೆ, ಆ ಒಂದ್ಸಲ ನಂಗೆ ಮರ್ತೇ ಹೋಗುತ್ತೆ ಏನ್ ಹೇಳ್ಬೇಕು ಅಂತ. ಸ್ಲೋಲಿ ಹೇಳ್ತಾ ಇರ್ತೀನಿ, ಸಡನ್ ಆಗಿ ಏನಾದ್ರು ಮೈಂಡ್ ಡೈವರ್ಟ್ ಆಗ್ಬಿಟ್ರೆ ಸ್ವಲ್ಪ ಅಲ್ಲಿ ಆಗುತ್ತೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಟ್ರೆಸ್ಮಿ ಅವ್ರದ್ದು ಹೇರ್ ಫಾಲ್ ಕಂಟ್ರೋಲ್ ಮಾಡೋಂಥದ್ದು ಒಂದು ಶಾಂಪೂ ಇದೆ. ಸೊ ನನ್ಗೆ ಎಲ್ಲಾದ್ರೂ ಒಂದೊಂದು ಪಿಕ್ಸ್ಗಳನ್ನ ಸ್ಕ್ರೀನ್ ಶಾಟ್ನ ಆ್ಯಡ್ ಮಾಡ್ತೀನಿ. ಸೊ ಯಾಕೆಂದ್ರೆ ನನಗೆ ಕೆಲವೊಂದ್ಸಲ ಕನ್ಫ್ಯೂಷನ್ ಆಗುತ್ತೆ, ಹೇರ್ ಫಾಲ್ ಸೊಲ್ಯೂಷನ್ ಶಾಂಪೂನ ಅಥವಾ ಹೇರ್ ಫಾಲ್ ಕಂಟ್ರೋಲ್ ಶಾಂಪೂನ ಅಂತ. ಸೊ ಹಂಗಾಗಿ ಆ ಒಂದು ಕ್ಲಿಪ್ಪಿಂಗ್ಸ್ ಅಂದ್ರೆ ಮೀನ್ಸ್ ಫೋಟೋಗಳನ್ನ ನಾನು ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ ಇನ್ ಮೇಲೆ, ನೀವು ಚೆಕ್ ಮಾಡ್ಕೊಳ್ಬೋದು. ಪ್ರತಿಯೊಂದನ್ನು ನಾನು ಹಾಕೊಂಡು ಹೋಗ್ತೀನಿ. ಫೋರ್ತ್ ಒಂದು ಬಂದ್ಬಿಟ್ಟು ವಾವ್ ಸ್ಕಿನ್ ಕೇರ್ ಅವ್ರದ್ದು hair fall control therapy shampoo ಅಂತ ಸಿಗುತ್ತೆ. ವಾವ್ ಸ್ಕಿನ್ ಕೇರ್ ಅವ್ರದ್ದು ಎಲ್ಲ ಪ್ರಾಡಕ್ಟ್ಸು ತುಂಬಾ ಚೆನ್ನಾಗಿದೆ, ನಾನು ಯೂಸ್ ಮಾಡಿದ್ದೀನಿ. ಅಂಡ್ ನಮ್ಮ ಅಂಕಲ್ ಅಂದ್ರೆ ನಮ್ಮ ಅಪ್ಪಾಜಿ ಅವ್ರ, ಸಾರಿ, ನಮ್ಮ ಅಮ್ಮ ಅವರ ತಮ್ಮ ಅವರು ಬ್ಯಾಂಗ್ಳೂರಲ್ಲಿ ಇದ್ದಾರೆ. ಸೊ ಅವರು ಇವಾಗ ಆಲ್ಮೋಸ್ಟ್ ನಾನು ನೋಡಿದಂಗೆ ಒಂದು ಫೋರ್ ಫೈವ್ ಇಯರ್ಸ್ ಇಂದಾನೇನು ಅದೇ ಒಂದು ಶಾಂಪೂನೆಲ್ಲ ಯೂಸ್ ಮಾಡೋದು. ಈವನ್ ನಾನು ಇವಾಗ್ಲೂ ಲಾಸ್ಟ್ ಟೈಮ್ ಹೋಗಿದ್ನಲ್ವಾ ನಮ್ಮ ಮಾಮರ ಮನೆಗೆ, ಸೊ ಅದರಲ್ಲಿ ಅವತ್ತು ಹೋಗಿದ್ದಾಗ್ಲೂ ಸಹ ಅದೇ ಒಂದು ಪ್ರಾಡಕ್ಟ್ ನ ಯೂಸ್ ಮಾಡ್ತಾ ಇದ್ರು. ವಾವ್ ಸ್ಕಿನ್ ಕೇರ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ಸೊ ನಾನು ಹಾಗಾಗಿ ನಿಮ್ಗೂ ಸಹ ರೆಕಮೆಂಡ್ ಮಾಡ್ತೀನಿ. ನೆಕ್ಸ್ಟು ಪ್ಯಾಂಟಿನ್ ಅವ್ರದ್ದು ಪ್ರೋ ವಿ ಅಂತ ಒಂದು anti hair fall solution shampoo ಅಂತ ಸಿಗುತ್ತೆ. ಅದನ್ನು ತುಂಬಾ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಅಂಡ್ ಯಾವುದೇ ಶಾಂಪೂನ ಯೂಸ್ ಮಾಡಿ ನೀವು ರೆಗ್ಯುಲರ್ ಆಗಿ ಒಂದೇ ಒಂದು ಶಾಂಪೂನ ಅಂದ್ರೆ ಕಂಟಿನ್ಯೂಷನ್ ಆಗಿ ಕನ್ಸಿಸ್ಟೆನ್ಸ್ ಆಗಿ ಯೂಸ್ ಮಾಡಬೇಕು. ಸ್ವಲ್ಪ ದಿವಸ ಒಂದು ಯೂಸ್ ಮಾಡಿ, ಸ್ವಲ್ಪ ದಿವಸ ಒಂದು ಯೂಸ್ ಮಾಡಿ, ಆ ಥರದನ್ನ ಮಾಡಕ್ ಹೋಗ್ಬೇಡಿ. ನ್ಯಾಚುರಲ್ ಆಗಿ ಈ ಶಾಂಪೂಗಳೆಲ್ಲ ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಆಲ್ ಕ್ಲಿಯರ್ ಶಾಂಪೂ ಅಂತ ಸಿಗುತ್ತೆ, ಅದನ್ನು ತುಂಬಾ ಚೆನ್ನಾಗಿದೆ. ಅದನ್ನು ಸಹ ನೀವು ಬೇಕಾದ್ರೆ ಟ್ರೈ ಮಾಡ್ಬೋದು. ಅಂಡ್ ನೆಕ್ಸ್ಟ್ ಇನ್ನು ಹಲ್ವಾರಿದೆ. ನಾನು ಬೆಸ್ಟ್ ನನಗನ್ಸಿರೋ ಮಟ್ಟಿಗೆ ಗೊತ್ತಿರೋ ಅಷ್ಟು ಎಷ್ಟು ಗೊತ್ತು ಆ ಶಾಂಪೂಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ ಎಲ್ಲ ಒಂದು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಈ ಶಾಂಪೂಗಳಲ್ಲಿ. ನಾನ್ ನ್ಯಾಚುರಲ್ ಆಗಿ ಇವಾಗ ಪ್ರೆಸೆಂಟ್ ಅಲ್ಲಿ ಡವ್ ಶಾಂಪೂನ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ನಾನು ಸನ್ ಸಿಲ್ಕ್ ಅದನ್ನು ಯೂಸ್ ಮಾಡಿದ್ದೀನಿ. ಆಮೇಲೆ ನಾರ್ಮಲ್ ಆಗಿ ಚಿಕ್ shampoo and Clinic Plus usually ಪ್ಯಾಕೆಟ್ಗಳಲ್ಲಿ ಬರುತ್ತಲ್ಲ ಅದನ್ನೇ ಬಾಟಲ್ಗಳಲ್ಲೆಲ್ಲ ತಗೊಂಡ್ರೆ ಎಷ್ಟು ಹಾಕೊಳ್ತೀವಿ ಗೊತ್ತೇ ಆಗಲ್ಲ. ಸೊ ನನ್ನ ಹೇರ್ ಉದ್ದ ಇರೋದಕ್ಕೆ ಒಂದರಿಂದ ಒನ್ ಅಂಡ್ ಹಾಫ್ ಯೂಸ್ ಮಾಡ್ತೀನಿ. ಕೇಳ್ಬೋದು ಅಷ್ಟೇನಾ ಅಂತ. ಸೊ ಹೌದು ಅಷ್ಟೇನೆ, ಸುಳ್ಳೆಲ್ಲ ಹೇಳಕ್ ಹೋಗಲ್ಲ, ಸುಳ್ಳೇಳಿ ಏನಾಗ್ಬೇಕಲ್ವಾ. ಸೊ ಹಂಗಾಗಿ ಆ ಮೊದಲು ನೀವು ಯಾವುದೇ ಒಂದು ಶಾಂಪೂನ ಡೈರೆಕ್ಟ್ ಆಗಿ ಯೂಸ್ ಮಾಡಕ್ ಹೋಗ್ಬೇಡಿ. ಒಂದ್ ಸ್ವಲ್ಪ ಒಂದು ಬೌಲ್ ಅಥವಾ ಒಂದು ಸಣ್ಣದು ಯಾವ್ದಾದ್ರು ಲೋಟದ ತರ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ವಾಟರ್ ಹಾಕೊಂಡು ಫಸ್ಟ್ ಶಾಂಪೂನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಫೋಮ್ ಬರೋ ತನಕ ಮಾಡ್ಕೊಳ್ಳಿ. ಸೊ ಅದನ್ನ ಸ್ವಲ್ಪ ಸ್ವಲ್ಪನೇ ನೀವು ಚೆನ್ನಾಗಿ ನಿಮ್ಮ ಹೇರ್ಗೆ ವೆಟ್ ಮಾಡ್ಕೊಂಡಿರ್ತೀರಲ್ಲ, ಸೊ ಸ್ವಲ್ಪನೇ ಹಾಕೊಂಡು ನೀವು ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ತುಂಬಾ ಬೇಗ ಕಮ್ಮಿ ಶಾಂಪೂ ಅಲ್ಲೇ ನೀವು ಹೇರ್ ವಾಶ್ ಮಾಡ್ಬೋದು, ತುಂಬಾ ಲೆಂತ್ ಇದ್ರೂ ಸಹ. ಸೊ ನಾನು ಒಂದರಿಂದ one and half shampoos use ಮಾಡ್ತೀನಿ ಅಷ್ಟೇ. ಆಯಿಲ್ ಇವನ್ ಜಾಸ್ತಿ ಹಾಕೊಂಡಾಗ್ಲೂ ಸಾಕಾಗುತ್ತೆ ನನಗೆ. ನಂದು ಲೆಂತ್ ಇದೆ ಅಂಡ್ ಸ್ಟ್ರೈಟ್ ಹೇರ್ ಇರೋದ್ರಿಂದ ನಾನು ಹೇರ್ ಆಯಿಲ್ನ ಅದು ಜಾಸ್ತಿ ತಗೊಳ್ಳಲ್ಲ. ಸೊ ಹಾಗಾಗಿ ನಾನು ಅಷ್ಟೇ ಶಾಂಪೂಲ್ಲಿ ಯೂಸ್ ಮಾಡೋದು. ನನ್ನ ಪಾಕೆಟ್ಗಳಲ್ಲಿ ಸಿಗುತ್ತಲ್ವ ಒನ್ ಟೂ ರುಪೀಸ್ಗಳದ್ದು, ಸೊ ಆ ಥರದ್ದು ನೀವು ಯೂಸ್ ಮಾಡ್ತೀನಿ. ಆ ಬಾಕ್ಸ್ ಎಲ್ಲ ತಗೊಂಡ್ರೆ ಜಾಸ್ತಿ ಜಾಸ್ತಿ ಹಾಕೊಳ್ತೀವಿ ಅಂಡ್ ತುಂಬಾ ಮನಿ ವೇಸ್ಟ್ ಅನ್ಸುತ್ತೆ. ಸೊ ಹಂಗಾಗಿ ನಾನು ಯೂಶಲಿ ಪ್ಯಾಕೆಟ್ಸನ್ನೇ ಯೂಸ್ ಮಾಡೋದು. ಸೊ ಈ ಎಲ್ಲ ಶಾಂಪೂಗಳಲ್ಲಿ ನೀವು ಬೆಸ್ಟ್ ಯಾವ್ದನ್ನ ಚೂಸ್ ಮಾಡ್ತೀರಾ ನಿಮಗೆ ಬಿಟ್ಟಿದ್ದು ಚಾಯ್ಸ್. ಬಟ್ ನಾನು ಪರ್ಸನಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದು ಡವ್ ಶಾಂಪು ತುಂಬಾ ಚೆನ್ನಾಗಿದೆ, ವಾವ್ ಸ್ಕಿನ್ ಕೇರ್ ಅವ್ರದ್ದು ಚೆನ್ನಾಗಿದೆ, ಟ್ರೆಸ್ಮಿ ಚೆನ್ನಾಗಿದೆ. ಯೂಶಲಿ ಸನ್ಸಿಲ್ಕ್ ಎಲ್ಲ ನಾನು ನಾರ್ಮಲ್ ಅದು ಹೋಪ್ ಚೆನ್ನಾಗಿದೆ ಅಂಡ್ ಬಜೆಟ್ ಫ್ರೆಂಡ್ಲಿ ಅವೆಲ್ಲಾನು. ಇದನ್ನು ಬಜೆಟ್ ಫ್ರೆಂಡ್ಲಿ. ಒಂದು ಟೂ ರುಪೀಸ್ ಕೊಟ್ಟು ಒಂದೊಂದು ಪ್ಯಾಕ್ ತಗೊಳಕ್ಕಾಗಲ್ವಾ? ಸೊ ಆರಾಮಾಗಿ ಇವೆಲ್ಲ ಶಾಂಪುಗಳನ್ನ ನೀವು ವಿತೌಟ್ ಡೌಟ್ ಇಲ್ದೇನೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಕೊಡುತ್ತೆ, ಟ್ರೈ ಮಾಡಿ ನೋಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಹೋಪ್ ನಿಮ್ಗೆ ಈ ಒಂದು ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತಾ ಒಂದು ಚಿಕ್ಕಾಗಿ ಶಾರ್ಟ್ ಆಗಿ ವ್ಲಾಗ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೆ. Because ತುಂಬಾ ಕ್ವಶನ್ಸ್ ಬರ್ತಾ ಇದೆ hair fall hair fall hair fall ಸಮಸ್ಯೆ ಅಂತ. ಸೊ ಹಂಗಾಗಿ ಇವತ್ತು ಟೈಮ್ ಮಾಡ್ಕೊಂಡು ಸ್ವಲ್ಪ ಆರಾಮಾಗಿದ್ದೀನಿ ಅಂತ ಪಾಪ ಮಲಗಿದ್ದ ಅಂತ ವ್ಲಾಗ್ ಮಾಡಿದ್ದು. ಹೋಪ್ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಒಂದು ಹೊಸ ವ್ಲಾಗ್ ಅಲ್ಲಿ ಹೊಸ ಕಂಟೆಂಟ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ thank you for so much for watching this video. Once again request ಮಾಡ್ಕೊಳ್ತೀನಿ, ವಿಡಿಯೋ ಇಷ್ಟ ಆದ್ರೆ ನನ್ನ ಒಂದು ಕಂಟೆಂಟ್ಸ್ಗಳು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಆದಷ್ಟು ನಾನು ಹೆಚ್ಚೆಚ್ಚು ಹೊಸ ಕಂಟೆಂಟ್ಗಳಲ್ಲಿ ಯೂಸ್ಫುಲ್ ಆಗೋಂಥ ಇನ್ಫಾರ್ಮೇಶನ್ ಕೊಡೋದಕ್ಕೆ ಟ್ರೈ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.